ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ. ರಾಯರು ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಅವರು ನಮ್ಮ ಮನ್ಸೊಳಗೆ ಸೇರ್ಕೊಬಿಟ್ಟಿದ್ದಾರೆ. ಏನೋ ಬಂದಿಲ್ಲ ಅಂದ್ರೆ ಏನೋ ಕಳ್ಕೊಂಡಂಗೆ ಆಗುತ್ತೆ. ಬರ್ತಾ ಇರ್ತೀವಿ ಅವಾಗವಾಗ.
ಯಾವಾಗ್ಲೂ ನನ್ನ ಜೊತೆಲೇ ಅವರೇ. ಓ ನಂಗೆ ಉಳಿಯೋದೇ ಇಲ್ಲ ಅಂತಿದ್ರು, ನನ್ನ ಉಳ್ಸೋರೆ ರಾಯರು. ಅದೇ ಹಾ, ಆಸ್ಪತ್ರೆಗೆ ಹೋಗಿ ಆಪ್ರೇಷನ್ ಆಗಿ ಇವಾಗ ಚೆನ್ನಾಗಿದ್ದೀನಿ.
ಆಸ್ಪತ್ರೆಗೆಲ್ಲ ಹೋಗಿದ್ರೆ ಮೇಡಮ್?
ಅಷ್ಟೇ ನನಗೆ ಬೇಕಾಗಿದ್ದು.
ಪ್ರತಿದಿನ ರಾಯರ್ ನೆನೆಸ್ತೀರಾ ನೀವು?
ಹಾ, ಯಾವಾಗ್ಲೂ ನೆನ್ಸ್ತಿರ್ತೀನಿ, ಯಾವಾಗ್ಲೂ ನನ್ನ ಮನ್ಸಲ್ಲೇ ಇರ್ತಾರೆ ರಾಯರು. ಹಂಗಾಗಿ ರಾಯರು ಯಾವಾಗ್ಲೂ ನನ್ನ ಜೊತೆಲೇ ಇರ್ಲಿ ಅಂತ ಕೇಳ್ಕೊತೀನಿ.
ನೆಲಮಂಗ್ಲದಿಂದ ಬಂದಿರೋದು. ನಮ್ಮ ಅತ್ತೆ ಮಾವಂಗೆ ತುಂಬ ಒಳ್ಳೆಯದಾಗಿದೆ. ಇಲ್ಲಿ ದೇವಸ್ಥಾನಕ್ಕೆ ಬಂದು ರಾಯರನ್ನ ನಂಬಿ ಅದಕ್ಕೇ ನನ್ನ ಕರ್ಕೊಂಬಂದಿದ್ದಾರೆ.
ಹ್ಞೂ
ನಾನು ಕೆಲಸ ಸಿಗಲಿ, ಒಳ್ಳೆ ಕೆಲಸ, ಚೆನ್ನಾಗಿ ಓದಬೇಕು ಅಂತ ಬೇಡ್ಕೊಂಡಿದ್ದೆ.
ಹ್ಞೂ
ಒಳ್ಳೇದಾಗ್ತಿದೆ ಎಲ್ಲ.
ಹ್ಞೂ
ನಾನು ಥರ್ಡ್ ಟೈಮ್ ಬರ್ತಾಯಿದ್ದೀನಿ ಇಲ್ಲಿಗೆ.
ಹ್ಞೂ ಬಂದ್ರಿ?
ತುಂಬ ಒಳ್ಳೇದಾಗಿ ಎಲ್ಲ. ಹಾಂ, ನಮ್ಮ ಅತ್ತೆ ಮಾವ ಇಪ್ಪತ್ತೊಂದು ವಾರ ಬಂದಿದ್ದಾರೆ.
ಎಷ್ಟು ವಾರ ಬಂದ್ರಿ?
ಇದು ಮೂರನೇ ವಾರ ನಾವು ಬರ್ತಾ ಇರೋದು.
ಹ್ಞೂ
ಅವರು ಬರ್ತಿದ್ರು ಅಂತ ನಾನು ಬರ್ತಾ ಇದ್ದೀನಿ ಎಲ್ಲ.
ಓಕೆ, ಮತ್ತೆ ಒಳ್ಳೇದಾಗಿದೆಯಾ?
ಹಾಂ, ಒಳ್ಳೇದಾಗಿದೆ.
ಏನು ಕೇಳ್ಕೊಂಡದ್ದಾಗಿದೆಯಾ?
ಹಾಂ, ರಾಯರಿದ್ದಾರೆ, ಎಲ್ಲ ಒಳ್ಳೆಯದಾಗಿದೆ.
ರಾಯರು ಇದ್ದಾರೆ ಅನ್ಸುತ್ತಾ? ರಾಯರಿದ್ದಾರಾ? ಹ್ಞೂ ಓಕೆ
ನಮ್ಮ ಅತ್ತೆ ಮದುವೆ ಬೇಗ ಆಗಲಿ ಅಂತ ಬೇಡ್ಕೊಂಡಿದ್ರು, ಅದೆಲ್ಲ ಆಗಿದೆ.
ಓಕೆ, ಆಗಲಿ ಅಂತ.
ಅದಕ್ಕೆ ಇವತ್ತು ಅವ್ರದ್ದು ಮದುವೆ. ಹಾಂ, ಅದಕ್ಕೆ ಇವತ್ತು ಹೋಮ ಇತ್ತು, ಅಲ್ಲಿ ಬಂದಿದ್ವಿ ಇಲ್ಲಿಗೆ.
ಹಾಂ ಹಾಂ ಓಕೆ, ಮುಗೀತಾ?
ಹಾಂ ಹಾಂ.
ನಿಮ್ಗೆ ಅನ್ಸುತ್ತಾ?
ರಾಯರಿದ್ದಾರೆ. ಒಂದು ಒಂದೇ ಒಂದು ಮಿರಾಕಲ್ ಮಂತ್ರಾಲಯದಲ್ಲಿ ಒಂದು ಮಿರಾಕಲ್ ಆಗಬೇಕು ಅಂದ್ರೆ ಏನೋ ಒಂದು ಒಂದು ಮಿರಾಕಲ್ ಆಯಿತು. ಅದು ಸತ್ಯ, ರಾಯರಿದ್ದಾರೆ ಅಂತ ನಾನು ನಂಬಿದ್ದೀನಿ. ಆ ರಾಯರು ಯಾರನ್ನೂ ಗುರು ಗುರುಗಳ ಆಶೀರ್ವಾದ ಇದ್ರೆ ಸದಾಕಾಲ ನಮ್ಮ ಜನತೆಗೆ ತುಂಬಾ ಒಳ್ಳೇದಾಗುತ್ತೆ.